Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಕ್ಯಾಂಡಲ್ wax Reading ಇರುತ್ತೆ. ಈ ಒಂದು ಕ್ಯಾಂಡಲ್ wax Reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಈಗ ಆಲ್ರೆಡಿ ನಿಮ್ಮ ಸಂಬಂಧ ಸಪ್ರೇಷನ್ ಆಗೋಗಿದೆ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೀವು ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಈಗಲೂ ಕೂಡ ನಿಮ್ಮನ್ನ ಇಷ್ಟ ಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, do they still loves you ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ರೀಡಿಂಗ್ನ ಯಾರೆಲ್ಲ ರಿಕ್ವೆಸ್ಟ್ ಮಾಡಿದಾರ ಅವ್ರಿಗೋಸ್ಕರ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಇನ್ನು ರಿಕ್ವೆಸ್ಟೇ ಮಾಡಿಲ್ಲ ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ಗೆ ಈ ಒಂದು ರೀಡಿಂಗ್ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless Reading ಆಗಿರುತ್ತೆ. ನೀವು ಯಾವುದೇ ವರ್ಷ, ಯಾವುದೇ ತಿಂಗಳು ಫಾರ್ ಎ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಪರ್ಸನಲ್ ರೀಡಿಂಗು ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಈಗಲೂ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ ಅಂತ. So let's begin. Okay guys, ನನಗೆ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, I think ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ನೆನಪಿಸ್ಕೊಳ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ, ಥಿಂಕ್ ಮಾಡಿದಾಗೆಲ್ಲ ನಿಮ್ಮ ಜೊತೆಗೆ ಕಳೆದಿರುವಂತಹ ಕ್ಷಣಗಳೆಲ್ಲನೂ ಕೂಡ ಅವ್ರಿಗೆ ನೆನಪಿಗೆ ಬರುತ್ತೆ. ಸೊ ಆ ಒಂದು ನೆನಪುಗಳ ಜೊತೆಗೆ ನಿಮ್ಮ ವ್ಯಕ್ತಿ ಆ ಒಂದು ಸಮಯದಲ್ಲಿ ನಿಮ್ಮ ಜೊತೆಗೆ ಇದ್ದಂತಹ ಒಂದು ರೀತಿನ ನೋಡಿದಾಗ ಡೆಫಿನೆಟ್ಲಿ ಅವ್ರಿಗೆ ಫೀಲ್ ಆಗತ್ತೆ, ನಾನು ಇವತ್ತಿಗೂ ಆ ಒಂದು ವ್ಯಕ್ತಿ ಜೊತೆಗಿದ್ದಿದ್ರೆ ನನ್ನ ಜೀವನ ಇಷ್ಟೇ ಚೆನ್ನಾಗಿರ್ತಾ ಇತ್ತು ಅಂತ. ಸೊ ಎಸ್ ಗೈಸ್, ನಿಮ್ಮ ವ್ಯಕ್ತಿ ನಿಮ್ಮನ್ನ ಈಗಲೂ ಇಷ್ಟ ಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾರೆ. ಅವರು ಯಾವಾಗ್ಲೂ ಕೂಡ ನಿಮ್ಮಿಂದ ಅವರು ಫಿಸಿಕಲಿ ದೂರ ಆಗಿರ್ಬೋದು, ಆದರೆ ಅವರ ಒಂದು ಮನ್ಸಿನಲ್ಲಿ, ಹೃದಯದಲ್ಲಿ, ಪ್ರತಿಯೊಂದ್ರಲ್ಲೂ ನೀವಿದ್ದೀರಾ ಅಂತ ಹೇಳ್ತೀನಿ. ಸೊ ಅವರ ಜೀವನದಲ್ಲಿ ನೀವು ಫಿಸಿಕಲಿ ಇಲ್ಲ, ಬಟ್ ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ನೀವು ಶಾಶ್ವತವಾಗಿ ನೆಲೆಸಿದ್ದೀರಾ ಅಂತ ಹೇಳ್ಬೋದು. ಸೊ ಎಸ್, ಈ ಒಂದು ವ್ಯಕ್ತಿಗೆ ತುಂಬಾನೇ ತುಂಬಾನೇ ಫೀಲ್ ಆಗತ್ತೆ. ಆ ಒಂದು ನೆನಪುಗಳ ಜೊತೆಗೆ ನಿಮ್ಮನ್ನ ನೆನೆಸ್ಕೊಂಡಾಗ ಡೆಫಿನೆಟ್ಲಿ ಅವ್ರಿಗೆ ಲೈಕ್ ಏನೋ ತುಂಬಾನೇ ದುಃಖ ಆಗತ್ತೆ ಅಂತ ಹೇಳ್ಬೋದು. ಸೊ ತುಂಬಾನೇ ಸ್ಯಾಡ್ ಆಗತ್ತೆ. ಅವರ ಒಂದು ಹೃದಯ, ಅವರ ಮನಸ್ಸು ನೀವಿಲ್ದೆ ಅವರ ಲೈಫ್ ಇನ್ಕಂಪ್ಲೀಟ್ ಅನ್ನೋ ರೀತಿನಲ್ಲಿ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಜೊತೆಗೆ ಇದ್ದಂತ ಒಂದು ಪ್ರೀತಿ, ಆ ಒಂದು ಕೇರ್ ನೀವೇನ್ ತೋರಿಸ್ತಾ ಇದ್ರಿ, ನೀವ್ ಮಾತ್ರ ಆ ಒಂದು ವ್ಯಕ್ತಿಗೆ ಆ ಒಂದು ಪ್ರೀತಿನ ಕೊಡಕ್ಕೆ ಸಾಧ್ಯ, ಆ ಒಂದು ಕೇರ್ನ ಮಾಡೋಕ್ಕೆ ಸಾಧ್ಯ. ನೀವು ಸಪೋರ್ಟ್ ಮಾಡ್ದಂಗೆ, ನೀವು ಪ್ರೀತಿ ಮಾಡೋ ಹಾಗೆ ಅವರ ಜೀವನದಲ್ಲಿ ಇನ್ಯಾರೂ ಕೂಡ ಪ್ರೀತಿ ಮಾಡೋಕ್ಕಾಗಲ್ಲ, ಪ್ರೀತಿಸೋಕ್ಕಾಗಲ್ಲ. ಸೊ ಇದು ಆ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಸೊ ನಾನು ಆ ಒಂದು ವ್ಯಕ್ತಿನ ಎಷ್ಟು ಕಳ್ಕೊಂಡಿದ್ದೀನೋ ಆ ಒಂದು ದುಃಖ ನನಗೆ ಮಾತ್ರ ಗೊತ್ತಿದೆ ಅನ್ನೋದು ಅವರ ಹೃದಯದಲ್ಲಿದೆ. ಸೊ I think ಆ ಒಂದು ಸಮಯದಲ್ಲಿ ನಿಮ್ಮ ವ್ಯಕ್ತಿ ತುಂಬಾನೇ ಬ್ಲ್ಯಾಂಕ್ ಆಗ್ಬಿಡ್ತಾರೆ. ನಿಮ್ಮ ಬಗ್ಗೆ ಯೋಚನೆಗಳು ಬಂದಾಗ, ನಿಮ್ಮ ಬಗ್ಗೆ ಆ ಒಂದು ವ್ಯಕ್ತಿ ನೆನ್ಸ್ಕೊಂಡಾಗ ತುಂಬಾನೇ ತುಂಬಾನೇ ದುಃಖ ಆಗತ್ತೆ. ಸೊ ತುಂಬಾನೇ ಎಮೋಷನಲ್ ಆಗ್ತಾರೆ ಈ ಒಂದು ವ್ಯಕ್ತಿ. ಯಾವ ಒಂದು ವಿಚಾರಕ್ಕೂ ಈ ಒಂದು ವ್ಯಕ್ತಿ ಎಮೋಷನಲ್ ಆಗೋದಿಲ್ಲ ಅಷ್ಟು ಬೇಗ. ಬಟ್ ನಿಮ್ಮ ವಿಚಾರ ಅಂತ ಬಂದ್ರೆ, ನಿಮ್ಮ ಪ್ರೀತಿ ಅಂತ ಬಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಲೈಕ್ ಏನೋ ಫೀಲ್ ಆಗುತ್ತೆ. ಲೈಕ್ ಏನೋ ತುಂಬಾನೇ ಎಮೋಷನಲ್ ಆಗ್ತಾರೆ, ತುಂಬಾನೇ ಬೇಜಾರಾಗತ್ತೆ, ತುಂಬಾನೇ ಸ್ಯಾಡ್ ಆಗ್ತಾರೆ. ಸೊ ಅವ್ರಿಗೆ ಗೊತ್ತಿಲ್ಲ ನನಗೇನ್ ಆಗ್ತಾ ಇದೆ, ಈ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದ್ರೆ ಯಾಕೆ ನಾನು ಇಷ್ಟೊಂದು ದುಃಖ ಆಗತ್ತೆ ಅನ್ನೋದು ಅವ್ರಿಗೆ ಆ ಒಂದು ಮೊಮೆಂಟಲ್ಲಿ ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ರಿಯಲೈಸೇಷನ್ ಆಗ್ತಾ ಆಗ್ತಾ ಅವ್ರಿಗೆ ಫೀಲ್ ಆಗತ್ತೆ, ಎಸ್, ಈ ಒಂದು ವ್ಯಕ್ತಿನ ನಾನು ಇಷ್ಟು ಪ್ರೀತಿ ಮಾಡುವಂತ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಕಳ್ಕೊಂಡಿರೋದು ನನ್ನ ಒಂದು ಮೂರ್ಖತನ, that is what my foolishness ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ಕಾತುರದಿಂದ ಕಾಯ್ತಾ ಇದ್ದಾರೆ ನಿಮ್ಮ ಜೊತೆಗೆ ಮಾತಾಡ್ಬೇಕು, ಒಂದಲ್ಲ ಒಂದು ದಿನ ಒಂದೇ ಒಂದು ಸತಿ ಆದ್ರೂ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ಬೇಕು, ಮಾತಾಡ್ಬೇಕು, ಮನ್ಸು ಬಿಚ್ಚಿ ಅವರ ಹೃದಯದಲ್ಲಿ ಏನಿದೆ, ಅವರ ಮನ್ಸಿನಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ಹೇಳ್ಬೇಕು ಅನ್ನೋದು ಅವ್ರಿಗೆ ಫೀಲಿಂಗ್ಸ್ ಇದೆ ಅಂತ ಹೇಳ್ಬೋದು. ಸೊ ತುಂಬಾ ಸತಿ ಅವರು ಪ್ರಯತ್ನ ಪಟ್ಟಿರಬಹುದು ಅಥವಾ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ಆದರೆ ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳ್ತೀನಿ. ಸೊ I think communication ಮಾಡಬೇಕು, ಮಾತಾಡಿಸ್ಬೇಕು ಅಂತ ತುಂಬಾ ಲಾಂಗ್ ಟೈಮಿಂದಾನೇ ಅವರು ಫೀಲ್ ಮಾಡ್ತಾ ಇದ್ರು. ಅದನ್ನ ಅವರು ಪ್ರಯತ್ನನೂ ಪಟ್ಟಿದ್ದಾರೆ, ಬಟ್ ಅವರು ನಿಮ್ಮನ್ನ ರೀಚ್ ಆಗೋದಿಕ್ಕೆ ಆಗಿರ್ಲಿಲ್ಲ. ಸೊ ಅದು ಅವ್ರಿಗೆ ಇನ್ನೂ ನೋವು ತಂದ್ಕೊಡುತ್ತೆ. ಸೊ ಜೊತೆಗಿದ್ದಾಗ ಅವ್ರ ಬೆಲೆ ನನ್ಗೆ ಗೊತ್ತಾಗಿರ್ಲಿಲ್ಲ. ಇವಾಗ ಅವರ ಬಗ್ಗೆ ಯೋಚನೆ ಮಾಡುವಾಗ ಸೊ ತುಂಬಾನೇ ದುಃಖ ಆಗತ್ತೆ ನಿಮ್ಮ ವ್ಯಕ್ತಿಗೆ ಅಂತ ನಾನು ಹೇಳ್ಬೋದು. So they are struggling without you. So simple ಆಗಿ ಹೇಳ್ಬೇಕಂದ್ರೆ they are struggling without you ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿಗೆ ಇವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂಡಾಗ ಬರುವಂತಹ ಆ ಒಂದು ಪ್ರೀತಿ ಏನಿದೆ, ಆ ಒಂದು ವೈಬ್ರೇಷನ್ ಏನಿದೆ, ಸೊ ಈಗಲೂ ಕೂಡ ಅದರಲ್ಲಿ ಆ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ ದಟ್ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ದಿದ್ರೆ ನನ್ನ ಜೀವನ ಎಷ್ಟು ಸುಂದರವಾಗಿರ್ತಾ ಇತ್ತು, ಎಷ್ಟು ಬ್ಯೂಟಿಫುಲ್ ಆಗಿರ್ತಾ ಇತ್ತು ಅಂತ. ಬಟ್ ಈಗ ಏನು ಮಾಡೋದಕ್ಕಾಗಲ್ಲ, ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ, ಲಾಂಗ್ ಡಿಸ್ಟೆನ್ಸ್ ಆಗಿದೆ, that you have to be face ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾನೇ ತುಂಬಾನೇ ಸೊ ಅವ್ರಿಗೆ ಅನ್ಸುತ್ತೆ ಲೈಕ್ ನಾನು ಅವ್ರ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ಮಾತಾಡಬೇಕು, ಎಲ್ಲಾನು ಸರಿಪಡಿಸ್ಕೊಳ್ಬೇಕು ಅಂತ. ಬಟ್ ಎಲ್ಲಾನು ಪ್ರಯತ್ನ ಪಟ್ಟಾಗ ಅವ್ರಿಗೆ ಕೆಲವೊಂದ್ಸತಿ ಫೀಲ್ ಆಗುತ್ತೆ ಲೈಕ್ ನಾನು ಇಷ್ಟೆಲ್ಲ ಒಂದು ವ್ಯಕ್ತಿಗೆ ನೋವು ಕೊಟ್ಟಿದ್ದೀನಿ, ಪೇನ್ ಮಾಡಿದೀನಿ, ಅಂಡ್ ಅವರು ಲೈಕ್ ಹೇಳ್ತಾ ಇದ್ರು, ಲೈಕ್ ನೀವು ಹೇಳ್ತಾ ಇದ್ರ, ತುಂಬಾ ಸತಿ ಹೇಳಿದಿರ ಅವ್ರಿಗೆ, ಲೈಕ್ ಏನೋ ನನ್ನ ಬಿಟ್ಟು ಹೋಗ್ಬೇಡಿ, ಆ ಒಂದು ಫೀಲಿಂಗ್ಸ್ ನೀವೇನ್ ಕೊಡ್ತಾ ಇದ್ರ ಆ ಒಂದು ವ್ಯಕ್ತಿ ಆ ಸಮಯದಲ್ಲಿ, ಅದೆಲ್ಲಾನು ಕೂಡ ಆ ಒಂದು ವ್ಯಕ್ತಿ ಆ ಸಮಯದಲ್ಲಿ ಅವರ ಒಂದು ಇಮ್ಮೆಚುರಿಟಿಯಿಂದ ಅವರು ಲೈಕ್ ಏನೋ ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾ ಇದ್ರು, ಇಗ್ನೋರ್ ಮಾಡ್ತಾ ಇದ್ರು, ಅವಾಯ್ಡ್ ಮಾಡ್ತಾ ಇದ್ರು. ಸೊ ನೀವೇನಾದ್ರೂ ಹೇಳಕ್ ಬರುವಾಗ I think ಅವರು ನಿಮ್ಮನ್ನ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಾ ಇರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ಅದೆಲ್ಲ ನಾನು ಮಾಡಿದ್ದು ತಪ್ಪು ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಅವ್ರು ಮಾಡಿರುವಂತ ಕೆಲವೊಂದು ವಿಚಾರಗಳು ನಿಮ್ಮ ಜೊತೆಗೆ ತುಂಬಾ ನಡ್ಕೊಂಡಿರುವಂತ ರೀತಿ ಆಗಿರ್ಬೋದು, ಅವರ ಬಿಹೇವಿಯರ್ ಅಂತ ನಿಮಗೆ ಎಷ್ಟು ನೋವಾಗಿದೆ ಅದೆಲ್ಲಾನು ಕೂಡ ಕೆಲವೊಂದ್ಸತಿ ಅವ್ರಿಗೆ ನೆನಪಾಗುತ್ತೆ. ಲೈಕ್ ನಾನು ಇಷ್ಟೆಲ್ಲ ಕ್ರಿಯಲ್ ಆಗಿ ಇರಬಾರ್ದಾಗಿತ್ತು, ಇಷ್ಟೆಲ್ಲ ನಾನು ಅವ್ರಿಗೆ ಪ್ರಾಬ್ಲಮ್ಸ್ ಮಾಡಬಾರ್ದಾಗಿತ್ತು, ಅವ್ರ ಜೊತೆಗೆ ಇವತ್ತಿಗೂ ಇರಬೇಕಾಗಿತ್ತು. So they are now struggling ಅಂತ ನಾನು ಹೇಳ್ಬೋದು. So now they are regretting ಅಂತ ಹೇಳ್ಬೋದು. ಸೊ ರೆಗ್ರೆಟ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆಗೆ ಇರಬೇಕಾಗಿತ್ತಲ್ಲ ಅನ್ನೋ ಒಂದು ಇದು ಅವ್ರಿಗೆ ವೈಬ್ರೇಷನ್ಸ್ ಅವರ ಲೈಫಲ್ಲಿ ಈಗಲೂ ಕೂಡ ಕಾಡುತ್ತೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವಿವಾಗ ಬೇಕಾಗಿದ್ದೀರಾ, ಬಟ್ ಇವಾಗ ನಿಮ್ಮ ಪ್ರಿಯಾರಿಟೀಸ್ ಚೇಂಜ್ ಆಗಿದೆ ಆ್ಯಂಡ್ ನೀವು ಬದಲಾಗಿದ್ದೀರಾ ಅನ್ನೋದು ನಿಮ್ಮ ವ್ಯಕ್ತಿಗೆ ಕೆಲವೊಂದ್ಸತಿ ಅನ್ಸ್ಬೋದು. ಲೈಕ್ ಏನೋ ಸೊ ಇನ್ನೂ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರ, ಅಥವಾ ನಾನು ಯೋಚನೆ ಮಾಡ್ತಾ ಇರೋ ರೀತಿನಲ್ಲಿ ಅವರು ಹಾಗೆ ಯೋಚನೆ ಮಾಡ್ತಾ ಇರ್ಬೋದಾ, ಅಥವಾ ನಾನೊಬ್ಳೇ ಈ ಥರ ಯೋಚನೆ ಮಾಡ್ತಾ ಇದ್ದೀನ, ಅಥವಾ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡದೆ ಅವ್ರು ನನ್ನ ಮರ್ತು ಬಿಟ್ಟಿದ್ದಾರಾ. ಕೆಲವೊಂದ್ಸತಿ ಆ ಒಂದು ಮೊಮೆಂಟಲ್ಲಿ ನೆಗೆಟಿವ್ ಥಾಟ್ಸ್ ಅವ್ರಿಗೆ ಬಂದಾಗ ಸೊ ಡೆಫಿನೆಟ್ಲಿ ಬದಲಾಗುವಂಥ, ಎಲ್ಲರೂ ಬದಲಾಗ್ತಾರೆ, ಬದಲಾಗೋದು ಅದು ಸಹಜವಾದದ್ದು ಅನ್ನೋದು ನಿಮ್ಮ ವ್ಯಕ್ತಿಗೆ ಕಾಣಿಸುತ್ತೆ. ಲೈಕ್ ಏನೋ ಅವ್ರು ಯಾವತ್ತಿಗೂ ಕೂಡ ನಿಮ್ಮನ್ನ ಈಗಲೂ ಕೂಡ they are trying their best. So ನಿಮ್ಮ ಜೊತೆಗೆ ದೂರ ಇರಬೇಕು, ನಿಮ್ಮ ಜೊತೆಗೆ ನಾನು ಯಾವತ್ತಿಗೂ ಕಾಣಿಸ್ಕೊಳ್ಬಾರ್ದು, ನಿಮ್ಮ ಲೈಫಲ್ಲಿ ನಾನು ಬರಬಾರ್ದು ಅಂತ ತುಂಬಾ ಸತಿ ಅವರು ಇಗ್ನೋರ್ ಮಾಡ್ತಾರೆ. ಲೈಕ್ ಏನೋ ನಾನು ಅವ್ರ ಲೈಫಲ್ಲಿ ಹೋದ್ರೆ ಮತ್ತೆ ಅವ್ರು ನನ್ನಿಂದ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ಈ ಥರದೆಲ್ಲ ಅವ್ರ ಲೈಫಲ್ಲಿದೆ. ಬಟ್ ಆದ್ರೂ ಕೂಡ ಅವ್ರಿಗೆ ನೀವು ಬೇಕಾಗಿದ್ದೀರಾ ಅನ್ನೋದು ಕೂಡ ಈ ಒಂದು ರಿಯಲ್ ಫ್ಯಾಕ್ಟ್, ಅದನ್ನ ಯಾವತ್ತಿಗೂ ಅವರಿಂದ ದೂರ ಆಗೋಲ್ಲ ಅಂತ ನಾನು ಹೇಳ್ತೀನಿ. ಸೊ ನೀವು ಬೇಕಾಗಿರೋದೇ needed you very badly for now. But so ಆ ಒಂದು ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾಗ ನಿಮ್ಮ ಪ್ರೀತಿಗಾಗ್ಲಿ ಅಥವಾ ನೀವೇನಾದ್ರೂ ಹೇಳುವಾಗ ಸೊ ಅವ್ರು ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ರೋ ಅಷ್ಟು ಇವಾಗ ಆಪೋಸಿಟ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ನಿಮಗೆ ಪ್ರಿಯಾರಿಟೀಸ್ ಕೊಡ್ಬೇಕಾಗಿತ್ತು ಆ್ಯಂಡ್ ನಿಮ್ಮ ಜೊತೆಗೆ ನಾನು ಇರ್ಬೇಕಾಗಿತ್ತು, ಏನೇ ಆದ್ರೂ ಸರಿ, ಕಷ್ಟನೋ ಸುಖನೋ ನಿಮ್ಮ ಜೊತೆಗೆ ಇರ್ಬೇಕಿತ್ತು, ಜೀವನ ಪೂರ್ತಿ ಟ್ರಾವೆಲ್ ಮಾಡ್ಬೇಕಿತ್ತು ಅಂತ ತುಂಬಾ ಸತಿ they are feeling. So ಇವಾಗ ಅವ್ರಿಗೆ ಅನ್ನಿಸ್ತಾ ಇದೆ ನಿಮ್ಮ ಜೊತೆಗಿದ್ದಾಗ ಬರ್ಬೇಕಾಗಿರುವಂತಹ ಯೋಚನೆಗಳೆಲ್ಲಾನು ಕೂಡ ನಿಮ್ಮದಿಂದ ದೂರ ಆಗಿದ್ದಾಗ ಬರ್ತಾ ಇವೆ. ಸೊ ಅವ್ರಿಗೆ ಏನ್ ಇವಾಗ ನಿಮ್ಮಿಂದ ಅವ್ರಿಗೇನ್ ಬೇಕಾಗಿದೆ, ಅವ್ರಿಗೆ ನಿಮ್ ಕಡೆಯಿಂದ ಲವ್ ಬೇಕಾಗಿದೆ, ಪ್ರೀತಿ ಬೇಕಾಗಿದೆ. ಬಟ್ ಅದು ನಿಮ್ ಕಡೆಯಿಂದ ಸಿಗುತ್ತಾ ಅನ್ನೋದು ಅವ್ರಿಗೆ ತುಂಬಾನೇ ಡೌಟ್ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ತುಂಬಾ 2-3 ಇಯರ್ಸ್ ಆಗೋಗಿದೆ ನಿಮ್ಮ ಜೊತೆಗೆ ಮಾತಾಡಿ ಅಥವಾ ಕಮ್ಯುನಿಕೇಟ್ ಮಾಡಿ. ಸೊ ನಿಮ್ಮಿಂದ ದೂರ ಆಗಿ ಮೋರ್ ದೆನ್ 2-3 ಇಯರ್ಸ್ ಆಗಿದೆ. ಬಟ್ ಈಗಲೂ ಕೂಡ ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಆ್ಯಂಡ್ ಈಗಲೂ ಕೂಡ ಅವ್ರು ಬೇಕಂತ ಅವ್ರಿಗೆ ಫೀಲ್ ಇದೆಯಾ ಅನ್ನೋದೇ ಅವ್ರಿಗೆ ಕೆಲವೊಂದ್ಸತಿ ಬರುವಂಥ ಅನುಮಾನ ಅಂತ ಹೇಳ್ಬೋದು. But definitely you are also manifesting your person ಅಂತ ಹೇಳ್ಬೋದು. ಸೊ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ನನ್ನ ಪರ್ಸನ್ ನನ್ನ ಲೈಫಲ್ಲಿ ಬರಲಿ ಅಂತ. ಬಟ್ ಅದೇ ರೀತಿ ಅವ್ರ ಲೈಫಲ್ಲಿ ಎಲ್ಲ ಥರನೂ ಅವ್ರ ಲೈಫಲ್ಲಿ ಬ್ಲಾಕೇಜಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಕರಿಯರಲ್ ಪ್ರಾಬ್ಲಮ್ಸ್ ಇದೆ. ಸೊ ಅದೆಲ್ಲನೂ ಕೂಡ ಅದರಿಂದ ಆಚೆಗೆ ಬರ್ತಾ ಇದ್ದಾರೆ. ಬಟ್ ಬಂದಿದ್ರು ಕೂಡ ಈ ಒಂದು ವ್ಯಕ್ತಿಗೆ ನೀವು ಬೇಕು, ಬಟ್ ಅದನ್ನ ಬೇಕು ಅನ್ನೋದನ್ನ ನಿಮ್ಮ ಹತ್ರ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ವಿತಿನ್ 2-3 ಮಂತ್ಸ್ ಅಥವಾ 2-3 ವೀಕ್ಸ್ ಅಥವಾ 2-3 ಡೇಸ್ ಒಳಗಡೆ I think ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡುವಂಥ ಸಾಧ್ಯತೆಗಳು ಸದ್ಯಕ್ಕಂತೂ ಹೆಚ್ಚಾಗಿದೆ ಅಂತ ಹೇಳ್ಬೋದು. So definitely this person will communicate with you. Okay, so communicate ಮಾಡ್ತಾರೆ. ಸೊ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಸೊ ಪಾಸಿಟಿವ್ ಆಗಿರಿ, ಪೇಷನ್ಸ್ ಇಂದ ಇರಿ. ಸೊ ಎಸ್, ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಈಗಲೂ ಕೂಡ ಪ್ರೀತಿ ಮಾಡ್ತಾರೆ, ಇಷ್ಟ ಪಡ್ತಾರೆ. ಸೊ ನೀವು ಯಾವ ಥರ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀರಾ, ಇನ್ the same way ಅವರು ಕೂಡ ಅಷ್ಟೇ ಪ್ರೀತಿ ಮಾಡ್ತಾರೆ. ಬಟ್ ಹೇಳ್ಕೊಳ್ತಾ ಇಲ್ಲ, they are not expressive ಅಂತ ನಾನು ಹೇಳ್ಬೋದು. ಸೊ ಅವ್ರು ಎಕ್ಸ್ಪ್ರೆಸಿವ್ ಅಂತೂ ಅಲ್ಲ. ಸೊ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಸೊ ಅವ್ರ ಲೈಫಲ್ಲಿ ಏನಾಗತ್ತೋ ಬಿಡುತ್ತೋ, ಅವರು ಯಾರ ಹತ್ರನೂ ಅವರ ಫೀಲಿಂಗ್ಸ್ನ ಹೇಳ್ಕೊಳ್ಳಲ್ಲ. So in the same way ನೀವು ಕೂಡ ಇಂಟ್ರೋವರ್ಟ್ ಇದ್ರೂ ಕೂಡ ನಿಮಗೆ ನಮ್ಮನ್ನ ಯಾರಾದ್ರೂ ಪ್ರೀತಿ ಮಾಡ್ತಾರೆ, ನಮ್ಗೆ ಯಾರೋ ಇಂಪಾರ್ಟೆನ್ಸ್ ತೋರಿಸ್ತಾರೆ ಅಂದ್ರೆ ನೀವು ಅವ್ರ ಹತ್ರ ಲೈಕ್ ಏನೋ ಓಪನ್ ಅಪ್ ಆಗ್ತೀರಾ. ಬಟ್ ಇವನ್ ಇವ್ರಿಗೆ ಯಾರಾದ್ರೂ ತುಂಬಾ ಪ್ರೀತಿ ತೋರಿಸಿದ್ರು ಕೂಡ ಅವ್ರು ಯಾವತ್ತಿಗೂ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ಅವ್ರ ಫೀಲಿಂಗ್ಸ್ ಆಗ್ಲಿ, ಅವ್ರ ಮನ್ಸಿನಲ್ಲಿ ಏನ್ ಓಡ್ತಾ ಇದೆ. So nobody knows their feelings ಅಂತ ನಾನು ಹೇಳ್ಬೋದು. So definitely this person will come back ಅಂತಾನೆ ನಾನು ಹೇಳ್ತೀನಿ. ಸೊ ಕಮ್ ಬ್ಯಾಕ್ ಆಗ್ತಾರೆ, ರಿಕನ್ಸಿಲೇಷನ್ ಇನ್ the future ಆಗುತ್ತೆ. ಬಟ್ ಫಾರ್ ನಾವು ಅವ್ರಿಗೆ ನಿಮ್ಮ ಕಡೆಯಿಂದ ಫರ್ಗಿವ್ನೆಸ್ ಬೇಕಾಗಿದೆ. ಅವ್ರು ಮಾಡಿರುವಂಥ ಕೆಲವೊಂದು ತಪ್ಪುಗಳಾಗಿರ್ಬೋದು, ರಾಂಗ್ ಡಿಸಿಷನ್ ಇಂದ ಸೊ ನಿಮಗೆ ತುಂಬಾನೇ ಹರ್ಟ್ ಆಗಿದೆ. ಸೊ ಇವಾಗ ಆ ಒಂದು ಪ್ರಾಬ್ಲಮ್ಸ್ನೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಸೊ ಇವಾಗ ಅವ್ರಿಗೆ ನಿಮ್ಮ ಅಟೆನ್ಷನ್ ಬೇಕಾಗಿದೆ. ಸೊ ನಿಮ್ಮ ಒಂದು ಕರುಣೆ ಬೇಕಾಗಿದೆ. What is we call it mercy ಅಲ್ವಾ, ಅದನ್ನ ನಿಮ್ಮ ಪರ್ಸನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ I think forgiveness ಬೇಕಾಗಿದೆ ಅವ್ರಿಗೆ. ಅಂಡ್ ಸದ್ಯಕ್ಕೆ ರಿಕನ್ಸಿಲಿ ಆಗ್ಬೇಕು ಅನ್ನೋ ಒಂದು ಕೂಡ ಇದೆ ಫಾರ್ ನಾವು. ಅದನ್ನ ನೀವು ಯಾವ ತರ ಅವರ ಮುಂದೆ ಲೈಕ್ ಏನೋ ಹೆಂಗೆ ನೀವು ಅದನ್ನ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ಆ ಒಂದು ವ್ಯಕ್ತಿಗೆ ತುಂಬಾನೇ ಇದೆ. I think they are feeling like rejection. So rejection ಮಾಡ್ಬಿಡ್ತೀರಾ ಅನ್ನೋ ಒಂದು ಭಯ ಆ ಒಂದು ವ್ಯಕ್ತಿಗೆ ಕಾಡ್ತಾ ಇದೆ. But still this persons loves a lot. And ಅವ್ರಿಗೆ ಈ ಒಂದು ಸಪ್ರೇಷನ್ ಫೇಸ್ ಇಂದ ಒಂದು ಏನ್ ನಿಮ್ಮಿಬ್ಬರ ಮಧ್ಯೆ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದೆ, ಈ ಒಂದು ಫೇಸಸ್ ಅಲ್ಲಿ ನಿಮ್ಮ ಬಗ್ಗೆ ಡೆಫಿನೆಟ್ಲಿ ತುಂಬಾನೇ ರಿಯಲೈಸೇಷನ್ ಆಗಿದೆ. ಸೊ ಈ ಒಂದು ರಿಯಲೈಸೇಷನ್ ಆಗಿರೋದಕ್ಕೆ this person needs to come back in your life again ಅಂತ ಫೀಲ್ ಆಗ್ತಾ ಇದೆ. So yes, this person will come back ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ ಫಾರ್ now. Okay, so ಇದಾಗಿತ್ತು ನಿಮ್ಮ ಕ್ಯಾಂಡಲ್ wax Reading. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಡೆಫಿನೆಟ್ಲಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.